ಬರ್ರಿ ಎಲ್ಲ ಗ್ರಾಮ ಪಂಚಾಯತ್ ಬರ್ರಿ. ಸರಿ ಅಣ್ಣ, ಇನ್ನೊಂದು ಇಬ್ರು ಚಪ್ಪಾಳೆ ತಟ್ರಿ ಹೇಳ್ರಿ.
ಹಾಂ
ಏನು ನೀವು
ದೇವಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ ಈ ಒಂದು ಶುಭ ದಿವಸ ಹಿರಿಸೇವೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇವತ್ತು ಸುಮಾರು ಮೂವತ್ತಾರು ಆ ಒಂದು ಏರಿಯಾಕ್ಕೆ ಅನುಗುಣವಾಗಿ ನಾಮಫಲಕಗಳನ್ನು ಅಳವಡಿಸುವ ಒಂದು ವ್ಯವಸ್ಥೆಗೆ ಇವತ್ತು ಚಾಲನೆಯನ್ನು ನೀಡಿದ್ದೇವೆ. ಪ್ರಥಮವಾಗಿ ಒಂಟಿಕೊಪ್ಪಲು, ಇವತ್ತು ಮುಖ್ಯ ರಸ್ತೆಯ ಪಕ್ಕದಲ್ಲಿ ಬರುವಂಥ ಒಂಟಿಕೊಪ್ಪಲು ಒಂದು ನಾಮಫಲಕವನ್ನು ಉದ್ಘಾಟನೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಸ ಅಧ್ಯಕ್ಷತೆ ವಹಿಸಿರುವಂಥ ನಮ್ಮ ಅಧ್ಯಕ್ಷರಾದಂಥ ಪಂಚಾಯತಿ ಬೋರಣ್ಣವರೇ, ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರು ಮುಖಂಡರಾದಂಥ ರವಣ್ಣವರೇ, ಮಾಜಿ ಅಧ್ಯಕ್ಷರಾದಂಥ ಮಹೇಶ್ ಅವರೇ, ಸ್ಥಳೀಯ ಸದಸ್ಯರು ಮಾಜಿ ಅಧ್ಯಕ್ಷರಾದಂಥ ಶ್ರೀಮತಿ ರಾಮೇಗೌ ರಾಮಣ್ಣವರೇ, ಮೇಡಮ್ ರಾಧಾ ರಾಮಣ್ಣವರೇ ಹಾಗೂ ಸಂತೋಷ್ ಅವರೇ, ದೇವರಾಜಣ್ಣವರೇ, ಮಂಜು ಅವರೇ, ಮುಖಂಡರಾದಂಥ ದಿನೇಶ್ ಅವರೇ, ಸ್ಥಳೀಯವಾಗಿ ಲೋ ನಮ್ಮ ಮೊನ್ನೆ ಲೋಕೇಶ್ ಮಾಜಿ ಅಧ್ಯಕ್ಷ ಮಂಜು, ನಮ್ಮ ವೆಂಕಟೇಶ್ ಅವರು, ನಮ್ಮ ಸೊಸೈಟಿ ಮಾಜಿ ಅಧ್ಯಕ್ಷರಾದಂಥ ಬಾಬು ಅವರು, ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಪ್ರಮೋದ್ ಅವರು ಕೂಡ ಇದ್ದಾರೆ. ಸ್ಥಳೀಯ ಎಲ್ಲ ಆನೆ ಮಂಜು ಅವರು ಎಲ್ಲ ಮುಖಂಡರು ಇವತ್ತು ನಮ್ಮ ಹಿರಿಸೇವೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಹೆಚ್ಚು ಆದ್ಯತೆ ನೀಡಿ ಕೆಲಸ ಮಾಡ್ತಾ ಇದ್ದಾರೆ.
ಬನ್ನಿ ಸರ್ ಮುಂದಕ್ಕೆ ಬನ್ನಿ ಸರ್. ಕೊಡೆ ರಮಣ ಹೊಡಿತಾರೆ.
ಈ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ನಗರ ವ್ಯಾಪ್ತಿನಲ್ಲಿ ಇವತ್ತು ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿಯಲ್ಲಿ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಡ್ರೈನೇಜು ಮತ್ತು ವಿವಿಧ ಕಾಮಗಾರಿಗಳನ್ನು ಇವತ್ತು ಪ್ರಾರಂಭ ಮಾಡಿ ಇವತ್ತು ಚಾಲನೆಯನ್ನು ಕೂಡ ವಿಶೇಷವಾಗಿ ನೀಡಿದಿರಿ. ಇವತ್ತು ಶುದ್ಧ ನೀರು ಘಟಕ ಇರ್ಬೋದು, ಸುಲಭ ಶೌಚಾಲಯ ಇರ್ಬೋದು, ಎಲ್ಲ ವ್ಯವಸ್ಥೆಗಳಿಗೂ ಕೂಡ ಹೆಚ್ಚಿನ ಆದ್ಯತೆ. ಏಕೆಂದರೆ ಚನ್ನರಾಯಪಟ್ಟಣ ನಗರವನ್ನು ಬಿಟ್ಟರೆ ಇವತ್ತು ಎರಡನೇ ನಗರವಾಗಿ ಹಿರಿಸೇವೆ ಇವತ್ತು ಹಿರಿಯ ಆಸುಪಾಸಿನಲ್ಲಿ ಬೆಳೀತಿರುವಂಥ ಹಿನ್ನೆಲೆಯಲ್ಲಿ ಬಸ್ ಶೆಲ್ಟರ್ಗೂ ಕೂಡ ನಾನು ಆಗಾಗಲೇ ಹಿಂದೆ ಆಶ್ವಾಸನೆ ನೀಡಿದ್ದೀನಿ. ಅದನ್ನು ಏಪ್ರಿಲ್ ತಿಂಗಳಲ್ಲಿ ಬಸ್ ಶೆಲ್ಟರ್ನು ಕೂಡ ನಿರ್ಮಾಣ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಪ್ರವಾಸಿ ಮಂದಿರ ಅದು ಎರಡು ಕೋಟಿ ರೂಪಾಯಿ ಈಗಾಗಲೇ ಟೆಂಡರ್ ಆಗಿ ನಮ್ಮ ಬರಾಳ್ ನಾಗಣ್ಣವ್ರಿಗಾಯ್ತು, ಅವ್ರಿಲ್ಲ, ಬಟ್ ಅವ್ರ ಮಗಳು ಅವರೆಲ್ಲ ನಿರ್ವಹಣೆ ಮಾಡ್ತಾರೆ. ಜಾಗವನ್ನು ಕೂಡ ಈಗಾಗಲೇ ನೋಡಿದ್ದು, ಅದನ್ನು ಕೂಡ ಕಾಮಗಾರಿಯನ್ನು ಪ್ರಾರಂಭಿಸ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬೋರಣ್ಣವರು, ರವಣ್ಣವರು, ಎಲ್ಲ ನಮ್ಮ ಮಹೇಶ್ ಅವರು, ನಮ್ಮ ರಾಧನಮ್ಮನವರು, ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯತಿ ಹಾಲಿ ಮಾಜಿ ಸದಸ್ಯರುಗಳೆಲ್ಲ ಕೂಡ ಸೇರಿ ಒಳ್ಳೆಯ ಕಾರ್ಯಕ್ರಮವನ್ನು ರೂಪಿಸಿದ್ರಿ. ನಿಜವಾಗ್ಲೂ ಇದು ಒಳ್ಳೆಯ ಕಾರ್ಯಕ್ರಮ ಅಂತ ನಾನು ಭಾವಿಸಿ, ಪ್ರತಿ ಒಂದು ಬಡಾವಣೆಗೆ ನೀವು ಬೋರ್ಡ್ಗಳನ್ನು ಹಾಕುವಂಥ ಸಂದರ್ಭದಲ್ಲಿ ಒಂದು ಕ ಸಾಹಿತಿಗಳದ್ದು ಇನ್ನಿತರ ಮಹಾತ್ಮರ ಒಂದು ಹೆಸರುಗಳನ್ನು ಕೂಡ ಇರ್ತಕ್ಕಂಥದ್ದಕ್ಕೆ ಅವಕಾಶಗಳನ್ನು ಮಾಡ್ಕೊಳ್ಳಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ನಿಮ್ಮ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಾನು ಶುಭ ಹಾರೈಕೆಯನ್ನು ಸಲ್ಲಿಸಿದ್ದೀನಿ.
ಏನಾರ ಕೇಳೋದಿದೆಯಾ? ಇಲ್ಲ ಸರ್, ಏನಿಲ್ಲ.